ವಾಲ್ಮೀಕಿ ನಿಗಮ ಹಗರಣದಲ್ಲಿ ಯಾರನ್ನೂ ರಕ್ಷಣೆ ಮಾಡಲ್ಲ, ಬಿಜೆಪಿಯವರು ಏನು ಬೇಕಾದ್ರೂ ಮಾಡ್ಕೊಳ್ಳಲಿ, ನಾವು ಯಾವುದನ್ನು ಪ್ರಶ್ನೆ ಮಾಡಲ್ಲ ಅಂತ D C M D K Shi ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ದಾಖಲೆ ಇದ್ರೆ ಕೊಡ್ಲಿ, ತನಿಖೆ ಮಾಡಿಸ್ತೇವೆ, ಪಾರದರ್ಶಕವಾಗಿ ತನಿಖೆ ಮಾಡ್ತೇವೆ, ಕೆಲವೊಬ್ಬರ ಅರೆಸ್ಟ್ ಆಗಿದೆ, ಏನ್ ಕ್ರಮ ತೆಗೆದುಕೊಳ್ಬೇಕು ಮಾಡ್ತೇವೆ ಅಂತ D C M D K Shi ಹೇಳಿದ್ದಾರೆ. ನೋಡಿ, ಈ ಪ್ರಕರಣ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ ಮತ್ತು ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿದೆ. ಸಹಜವಾಗಿ ಬಿಜೆಪಿ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ ಅಸ್ತ್ರವನ್ನಾಗಿ. ಸೊ ಸರ್ಕಾರಕ್ಕೂ ಒಂದು ತಲೆನೋವಾಗಿರೋದು, ತಲೆಬಿಸಿ ಆಗಿರೋದು ಸಚಿವರೊಬ್ಬರ ಹೆಸರು ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ, ಮೆನ್ಷನ್ ಆಗಿರೋ ಡೆತ್ ನೋಟ್ ನಲ್ಲಿ ಮೆನ್ಷನ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಕರಣದಲ್ಲಿ ಸಚಿವರ ತಲೆದಂಡ ಆಗುತ್ತಾ ಇಲ್ಲವಾ ಅನ್ನೋದು ಒಂದ್ ಕಡೆಯಲ್ಲಿ, ಅದಕ್ಕೂ ಕೂಡ ಸಂಬಂಧಪಟ್ಟಂತೆ ಬೆಳವಣಿಗೆಗಳು ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಪಾರದರ್ಶಕತೆ ಇರುತ್ತೆ ಈ ತನಿಖೆಯಲ್ಲಿ ಅಂತ ಅದಕ್ಕೆ D C M D K Shivakumar ಅವರು ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ.
ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನಾದ್ರು ದಾಖಲೆ, ಪ್ರೂಫು, ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು, ಖಂಡಿತ ನಮ್ಮ ಸರ್ಕಾರ ಪಾರದರ್ಶಕವಾಗಿರ್ಬೇಕು. ನಾವು ಯಾರನ್ನೂ ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಉದ್ಭವ ಆಗುವುದಿಲ್ಲ. We will take action to protect the interest and safeguard the government. ನಮ್ಗೆ ದುಡ್ಡು ಇಂಪಾರ್ಟೆಂಟು. ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೇಳಿ ಎಲ್ಲ ಟ್ರೇಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಗೊಂದು ಎರಡು ಮೂರು ದಿನ ಟೈಮ್ ಬೇಕು ನಮ್ಗೆ.
ಮಗ, ನೀನ್ ಲೆಫ್ಟಿಗೆ ಬಾರೋ, ರೈಟ್ ಹೋಗ್ಬೇಡ.
ಅದೆಲ್ಲ ಆದ್ಮೇಲೆ definitely will take action. What ಯಾರ ಮೇಲಾದ್ರು ಕೆಲವೆಲ್ಲ ಅರೆಸ್ಟ್ಗಳು ಆಗಿದೆ, ಏನ್ ಆಕ್ಷನ್ ತಗೋಬೇಕು ಅಂತ ಆಗಿದೆ.
ನನಗೆ ಎಲ್ಲಿ ಸರಿ ಬರುತ್ತೆ ಫ್ರೇಮ್ಗೆ?
ಅದಕ್ಕೆ ನಾವು ಹಿಂದೆ ಎಲ್ಲ ನಾವು ಮಾದರಿ ಆಗಿದ್ದೀವಿ.
ಅಮ್ಮ, ಒಂಚೂರು ಲೋಗೋ ಮೇಲ್ ಮಾಡಮ್ಮ, ಆಡಿಯೋ ಬರ್ತಿಲ್ಲ.
ಈಗ ನಾವು ನಮ್ಮ ಮಿನಿಸ್ಟರ್ ಬಂದ ನಂತರ ಮಾತಾಡೋದು, ಸಿ ಎಂ ಹತ್ರ ಮಾತಾಡೋದು, ತಿರ್ಗಾ ನಾವೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನಾದ್ರು ದಾಖಲೆ, ಪ್ರೂಫು, ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು, ಖಂಡಿತ ನಮ್ಮ ಸರ್ಕಾರ ಪಾರದರ್ಶಕವಾಗಿರ್ಬೇಕು. ನಾವು ಯಾರನ್ನೂ ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಉದ್ಭವ ಆಗುವುದಿಲ್ಲ.
ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ನಡೆದಿರುವಂತಹ ಪ್ರಕರಣ ಸಂಬಂಧ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ಹೀಗಾಗಿ ಸದ್ಯಕ್ಕೆ ಏನು ಹೇಳೋಕ್ಕಾಗೋದಿಲ್ಲ, ಎಸ್ಐಟಿ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಪ್ರತಿಕ್ರಿಯೆಯನ್ನ ಕೇಳಿದಾಗ ಅವರು ಉತ್ತರ ಕೊಟ್ಟಿರೋದು ಹೀಗೆ: ಇದಕ್ಕೆ ಸಂಬಂಧಪಟ್ಟಂತೆ ನಾವೇನ್ ಹೇಳಕ್ಕಾಗಲ್ಲ, ಎಸ್ಐಟಿ ರಚನೆ ಆಗಿದೆ, ಅವರು ತನಿಖೆ ಮಾಡ್ತಾರೆ, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಕೊಡ್ತೀವಿ ಅನ್ನುವಂಥ ವಿಚಾರವನ್ನ ಗೃಹ ಸಚಿವರು ಹೇಳಿದ್ದಾರೆ.
ಇಲ್ಲ, ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಈಗ ಏನು ಹೇಳಕ್ ಬರೋದಿಲ್ಲ. ಅದು S I T will take over.
ಅವರು ಸರ್ಕಾರ ಸರ್ಕಾರ ಚುನಾವಣಾ ವೆಚ್ಚಕ್ಕೆ ಏನಾದ್ರು ಬರ್ಸ್ಕೊಂಡಿತ್ತ ಆ ರೀತಿ ಆರೋಪ ಮಾಡ್ತಾರೆ.
ಗೊತ್ತಿಲ್ಲಪ್ಪ ನನಗೆ.
ಸಿಎಂ ಪಾಲಿದೆ ಅಂತ ಕೇಳ್ತಿದ್ದಾರೆ.
ಸರ್ ಇದೊಂದು ಸರ್ ಇದೊಂದು ಸ್ವಲ್ಪ
ಇಲ್ಲ, ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಈಗ ಏನು ಹೇಳಕ್ ಬರೋದಿಲ್ಲ. ಅದು S I T will take over.
ಅವರು ಸರ್ಕಾರ ಸರ್ಕಾರ ಚುನಾವಣಾ ವೆಚ್ಚಕ್ಕೆ ಏನಾದ್ರು ಬರ್ಸ್ಕೊಂಡಿತ್ತ ಆ ರೀತಿ ಆರೋಪ ಮಾಡ್ತಾರೆ.
ಗೊತ್ತಿಲ್ಲಪ್ಪ ನನಗೆ.
ಸಿಎಂ ಪಾಲಿದೆ ಅಂತ ಕೇಳ್ತಿದ್ದಾರೆ.
ಸರ್ ಇದೊಂದು ಸರ್ ಇದೊಂದು ಸ್ವಲ್ಪ
ಇಲ್ಲ, ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಈಗ ಏನು ಹೇಳಕ್ ಬರೋದಿಲ್ಲ. ಅದು S I T will take over.
ಅವರು ಸರ್ಕಾರ ಸರ್ಕಾರ ಚುನಾವಣಾ ವೆಚ್ಚಕ್ಕೆ ಏನಾದ್ರು ಬರ್ಸ್ಕೊಂಡಿತ್ತ ಆ ರೀತಿ ಆರೋಪ ಮಾಡ್ತಾರೆ.
ಗೊತ್ತಿಲ್ಲಪ್ಪ ನನಗೆ.
ಸಿಎಂ ಪಾಲಿದೆ ಅಂತ ಕೇಳ್ತಿದ್ದಾರೆ.
ಸರ್ ಇದೊಂದು ಸರ್ ಇದೊಂದು ಸ್ವಲ್ಪ.
ಇಲ್ಲ, ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಈಗ ಏನು.